ನಮಸ್ಕಾರ ಸ್ನೇಹಿತರೆ, ಏನಿವತ್ತು ವಿಡಿಯೋ ಇದು ವ್ಲಾಗ್ ಅಲ್ಲ, ಇವತ್ತಿನ ಒಂದು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಏನಪ್ಪ ಅಂತೀರಾ, ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ. ಅದು ಏನೋ ಬೆಳಗ್ಗೆ ಏನೋ ತಿಂಡಿ ಮಾಡೋಣ ಅಂತ ಬಂದೆ. ಕ್ಯಾರೆಟ್ ಭಾಳ ಇರೋದ್ರಿಂದ ಕ್ಯಾರೆಟ್ ಹಲ್ವಾ ಮಾಡಿಬಿಡೋಣ ಅಂದ್ಕೊಂಡು ಬೆಳಗ್ಗೆನೇ ಏನು ತಿಂಡಿ ಇಲ್ಲ, ಊಟ ಇಲ್ದೆಲ್ಲ ಮೊದಲನೇ ಫಸ್ಟ್ ಕ್ಯಾರೆಟ್ ಹಲ್ವಾ ಮಾಡಿಬಿಡೋಣ ಅಂದ್ಕೊಂಡು ಮಾಡ್ತಾ ಇರೋಂಥದ್ದು. ಸ್ವಲ್ಪ ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕ್ಕೊಂಡು ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಮತ್ತು ಸ್ವಲ್ಪ ಬಾದಾಮಿನ ಹಾಗೆ ಸಣ್ಣದಾಗಿ ಕಟ್ ಮಾಡಿ ಸ್ವಲ್ಪನೇ ಹಾಕಿ ಸ್ವಲ್ಪನೇ ಹುರಿತಾ ಇದ್ದೀನಿ. ಫ್ರೈ ಮಾಡಿಬಿಟ್ರಾಯ್ತು ಅಂತ ಅಂದ್ಕೊಂಡು. ಅದಾದಮೇಲೆ ಚೆನ್ನಾಗಿ ಕ್ಯಾರೆಟನ್ನು ತೊಳೆದು ಮೇಲ್ಗಡೆ ಎಲ್ಲ ಸ್ವಲ್ಪ ಎರ್ಜಿಬಿಟ್ಟು ಆನಂತರ ಎಲ್ಲ ತುರ್ಕೊಂಡು ಈಗ ಅದನ್ನು ಕೂಡ ಸೇರಿಸಿ ಸ್ವಲ್ಪ ಚೆನ್ನಾಗಿ ಹುರಿಬೇಕಂತ ಅಂದ್ಕೊಂಡು ನೋಡಿ ಇವಾಗ ಹುರಿತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ ಮತ್ತು ಸ್ವಲ್ಪ ಬಾದಾಮಿ ಎಲ್ಲ ಕಟ್ ಮಾಡಿ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆಗಿಂದೆ ಇದಾದಮೇಲೆ ನಾನು ಲಾಗ್ ಮಾಡೋಣ ಅಂದ್ಕೊಂಡಲ್ವ, ಅದಕ್ಕೆ ಲಾಗ್ ಜೊತೆಗೆ ಒಂದು ರೆಸಿಪಿ ಇರಲಿ ಅಂದ್ಕೊಂಡು ಲಾಗ್ ಮಾಡೋಕ್ಕಾಗಿಲ್ಲ. ಈಗ ಇದನ್ನೇ ಶೇರ್ ಮಾಡ್ತೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬ್ಲೌಸ್ ವರ್ಕ್ ವೀಡಿಯೋಸ್ ಹಾಕ್ಬೇಕಂತ ಅಂದ್ಕೊತೀನಿ, ಆದರೆ ಹಾಕ್ತಾಯಿಲ್ಲ ಹಾಗಾಗಿ. ಸೊ ಇದಾದಮೇಲೆ ನಾನು ಮತ್ತು ಕ್ಯಾರೆಟ್ ಹಲ್ವ ಎಲ್ಲ ಮಾಡಿಬಿಟ್ಟು ನಾನು ತಿಂಡಿಗೆ ಅಂತ ಏನೂ ಮಾಡಲಿಲ್ಲ. ರೊಟ್ಟಿ ಮತ್ತು ಹಸಿಮೆಣ್ಸಿನ್ಕಾಯಿ ಪಲ್ಯ ಮಾಡಿದ್ದೆ ನಾನು. ಚಟ್ನಿ ಮೊಸರಿತ್ತಲ್ವ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಜೋಳದ ರೊಟ್ಟಿ ಮಾಡಿದ್ದು. ಅದನ್ನು ಶೇರ್ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಆಲ್ರೆಡಿ ಲೇಟ್ ಆಗಿಬಿಡುತ್ತೆ ನಾನು ಇದನ್ನು ಮಾಡಿಕೊಂಡು. ಹಾಗಾಗಿ ಹಾಗೇ ಮಾಡ್ಕೊಂಡ್ವಿ, ವಿಡಿಯೋ ಮಾಡೋಣ ಅಂದ್ಕೊಂಡ್ವಿ, ಶೇರ್ ಮಾಡೋಕ್ಕಾಗಿಲ್ಲ. ನೋಡಿ, ಚೆನ್ನಾಗಿ ತುಪ್ಪದಲ್ಲಿ ಸ್ವಲ್ಪ ಚೆನ್ನಾಗಿ ಹುರಿದ ನಂತರ ಹಾಲು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಲಾಸ್ಟಲ್ಲಿ ಸಕ್ಕರೆ ಮತ್ತು ಶುಗರ್, ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡಬೇಕು. ಈಗ ನೋಡಿ, ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನು ಸ್ವಲ್ಪ ಟೈಮ್ ಹಿಡಿಯತ್ತೆ, ಆದರೆ ಟೈಮ್ ಹಿಡಿಯುತ್ತೆ. ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಇದು ಹುರ್ಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ, ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ನೋಡಿ, ಈಗ ಚೆನ್ನಾಗಿ ಹುರ್ಕೊಂಡ ನಂತರ ವೀಡಿಯೋ ಮಾಡೋರು ಒಬ್ರು ಇದ್ಬಿಟ್ರೆ ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ, ಇದು ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ಲು, ನಾನು ಹಾಗೆ ಇದು ಮಾಡ್ತಾಯಿದ್ದೆ, ಅಡುಗೆ ಮಾಡ್ತಾಯಿದ್ದೆ. ಅಂದರೆ ಮತ್ತು ನಾನು ರೊಟ್ಟಿ ಮತ್ತು ಚಟ್ನಿ ಮಾಡೋದು ರೆಸಿಪಿ ಶೇರ್ ಮಾಡೋಣ ಅಂದ್ಕೊಂಡೆ. ಹಾಗೆ ಅವಳೇ ರೊಟ್ಟಿ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡ್ತಾಳೆ ರೊಟ್ಟಿ ಎಲ್ಲ.
ಸೊ ನೋಡಿ, ಇವಾಗ ಇದು ಚೆನ್ನಾಗಿ ಹುರ್ಕೊಂಡ ನಂತರ ನಾನು ಸ್ವಲ್ಪ ಹುರ್ಕೊಂಡ ನಂತರ ಸ್ವಲ್ಪ ನೀರು ಮತ್ತು ಹಾಲು ಹಾಕ್ತಾಯಿದ್ದೀನಿ ನೋಡಿ. ಹಾಲು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು, ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ ಬೆಂದಿಲ್ಲ ಅಂತಂದರೆ. ನಾನು ಕ್ಯಾರೆಟ್ ಹಲ್ವ ಮಾಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ ಅಲ್ವ, ಹಾಗಾಗಿ ನಾನು ಸ್ವಲ್ಪ ಟೀಗೆ ಅಂತ ಸಂಜೆಗೆ ಎತ್ತಿಟ್ಬಿಟ್ಟು ಎಪ್ಪಾಕ್ಬಿಟ್ಟೆ ನಾನು. ಮತ್ತು ಬೆಳಗ್ಗೆನೇ ಮತ್ತೆ ನೆನಪು, ಹಾಲು ಕಾದಿರ್ತವೆ ಈ ಟೈಮಲ್ಲಿ ಎಪ್ಪಾಕ್ಬಿಡೋಣ ಅಂದ್ಕೊಂಡು ಎಪ್ಪಾಕ್ಬಿಟ್ಟೆ. ಹಾಗಾಗಿ ಸ್ವಲ್ಪ ಹಾಲು ಕಡಿಮೆ ಇತ್ತು, ಸ್ವಲ್ಪ ನೀರು ಆ್ಯಡ್ ಮಾಡ್ಬೋದು, ಯಾಕಂದರೆ ಚೆನ್ನಾಗಿ ಬೇಯತ್ತೆ ಅಂತ ನೀರು ಹಾಕಿದರೆ. ನೋಡಿ ಈ ರೀತಿ ಇನ್ನೂ ಸ್ವಲ್ಪ ಬೇಯಬೇಕಿದು, ಹಾಗಾಗಿ ಸ್ವಲ್ಪ ನೀರು ಹಾಕಿ ಏನು ಪರವಾಗಿಲ್ಲ, ಚೆನ್ನಾಗತ್ತೆ. ಹಾಲಿದ್ರೆ ಹಾಲು ಹಾಕ್ಕೊಳ್ಳಿ. ನಾನು ಮತ್ತೆ ಸಂಜೆಗೆ ಟೀಗೆ ಹಾಲು ಕಡಿಮೆ ಆಗುತ್ತೆ ಅಂದ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿದ್ದಷ್ಟೇ, ಚೆನ್ನಾಗಿರತ್ತೆ ಅಂತ. ನೋಡಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹುರ್ಕೊಂಡು ನಂತರ ಲಾಸ್ಟಲ್ಲಿ ಸಕ್ಕರೆ ಆ್ಯಡ್ ಮಾಡಬೇಕು. ಮೊದಲನೇ ಸಕ್ಕರೆ ಹಾಕ್ಬಿಟ್ರೆ ಅಂದರೆ ಕ್ಯಾರೆಟ್ ಚೆನ್ನಾಗಿ ಬೇಯೋದಿಲ್ಲ. ಹಾಗಾಗಿ ಎಲ್ಲ ಚೆನ್ನಾಗಿ ಬೆಂದ ನಂತರ ಲಾಸ್ಟಲ್ಲಿ ಶುಗರ್ ಹಾಕ್ರಿ, ಆವಾಗ ಚೆನ್ನಾಗಿ ಬೆಂದಿರುತ್ತೆ, ತಿನ್ನೋಕ್ಕೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಸೂಪರಾಗಿತ್ತು. ನೀವು ಕೂಡ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅದಾದಮೇಲೆ ನಾನು ಮತ್ತೆ ನೋಡಿ ಇವಾಗ ಚೆನ್ನಾಗಿ ಒಂದು ತಾಟು ಮುಚ್ಚಿಟ್ಬಿಟ್ರಿ. ಒಂದು 10 ನಿಮಿಷ ಚೆನ್ನಾಗಿ ಬೇಯಬೇಕದು. ಸಣ್ಣ ಉರಿನಲ್ಲಿ ಬೇಯಿಸಿದರೆ ತುಂಬ ಸಾಫ್ಟಾಗಿ ಆಗತ್ತೆ. ಹಾಗಾಗಿ ನೋಡಿ, ಆದರೆ ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ಕೈ ಬಿಟ್ಬಿಟ್ರಂದರೆ ತಳ ಸೀದೋಗುತ್ತೆ. ಹಾಗಾಗಿ ಸ್ವಲ್ಪ ಕೈ ಆಡಿಸ್ತಾನೇ ಇರಿ, ಹಾಗಾಗಿ ಅಂಟೋದಿಲ್ಲ ಪಾತ್ರೆ ಮತ್ತು ಸೀದೋಗೋದಿಲ್ಲ ಅನ್ನೋದಕ್ಕೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೈ ಆಡಿಸ್ತಾನೇ ಇರಿ. ಯಾಕೆ ಅಂತಂದರೆ ತಳ ಹಿಡಿಯೋದಿಲ್ಲ ಅನ್ನೋ ಒಂದು ರೀಸನ್ನಿಗೆ. ತುಂಬಾ ಚೆನ್ನಾಗಿತ್ತು. ಯಾಕೆಂದರೆ ನಾನೊಬ್ಬಳೇ ತಿಂದಿದ್ದು, ನನ್ನ ಮಗಳು ತಿನ್ನಲಿಲ್ಲ, ಅವಳಿಗೆ ತಿನ್ನೋಂಗಾಗಲ್ಲಂತೆ, ಅವಳು ತಿನ್ನಲಿಲ್ಲ. ನಾನೇ ಬೆಳಗ್ಗೆಯಿಂದ ಸಂಜೆವರೆಗೂ ನಾನೊಬ್ಬಳೇ ತಿಂದೆ. ಚೆನ್ನಾಗಿತ್ತು, ಟೇಸ್ಟು ಚೆನ್ನಾಗಿತ್ತು. ಕ್ಯಾರೆಟ್ ಭಾಳ ಇತ್ತಪ್ಪ ಅಂತಂದರೆ ಈ ರೀತಿ ಒಂದು ಸ್ವೀಟ್ ಮಾಡ್ಕೊಂಡು ತಿನ್ಕೊಬೋದು. ಹಾಗಾಗಿ ನಂಗೆ ಏನಾದರೂ ಸ್ವೀಟ್ ಇತ್ತಪ್ಪ ಅಂತಂದರೆ ಮನೇಲಿ ತಿನ್ನೋದೇ ಕೆಲಸ. ಹಾಗಾಗಿ ಯಾವಾಗಲೂ ಅಷ್ಟೇ ನನಗೆ ಸ್ವೀಟ್ ಜಾಸ್ತಿ ಇಷ್ಟಪಡ್ತೀನಿ, ಖಾರದ ಐಟಮ್ಸ್ಗಿಂತ ಸ್ವೀಟೇ ಜಾಸ್ತಿ ಇಷ್ಟಪಡೋದು. ಅದರಲ್ಲೂ ಮುಂಚೆ ಎಲ್ಲ ನನಗೆ ಟೈಮ್ ಸಿಕ್ಕಾಗೆಲ್ಲ ಏನಾದರೂ ಮಾಡ್ತಿದ್ದೆ. ಇತ್ತೀಚೆಗೆ ಸ್ವಲ್ಪ ಟೈಮ್ ಸಿಗೋದಿಲ್ಲ. ಹಾಗಾಗಿ ಏನೋ ಒಂದು ಮಾಡ್ಕೊಂಡು ತಿಂದ್ಬಿಡೋದು ಆ ರೀತಿ ಆಗಿದೆ. ಮುಂಚೆಗೂ ಇವಾಗ ಕಂಪೇರ್ ಮಾಡಿದರೆ. ಮುಂಚೆ ಎಲ್ಲ ಏನಪ್ಪ ಅಂತಂದರೆ ಜಾಸ್ತಿ ಫ್ರೀ ಇರ್ತಿದ್ವಲ್ವ, ಆ ಟೈಮಲ್ಲಿ ಏನಾದರೂ ಸ್ವೀಟ್ ಆಗಿರ್ಬೋದು, ಏನಾದರೂ ಒಂದು ರೆಸಿಪಿ ಮಾಡ್ಕೊಂಡು ತಿಂತಾ ಇರ್ತಿದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಸಾಧ್ಯನೇ ಆಗ್ತಾಯಿಲ್ಲ. ಹಾಗಾಗಿ ಇನ್ನೂ ಒಂದು ಏನಪ್ಪ ಅಂತಂದರೆ ಎಷ್ಟು ನಾವು ಬ್ಯುಸಿಯಾಗಿರ್ತೀವೋ ಅಷ್ಟು ಒಳ್ಳೆಯದು. ಆದರೆ ಈ ರೀತಿ ಒಂದು ನೋಡಿ, ಇವಾಗ ಶುಗರ್ ಹಾಕ್ತಾಯಿದ್ದೀನಿ ನಾನು ಜಾಸ್ತಿ, ಯಾಕೆಂದರೆ ಕ್ಯಾರೆಟಲ್ಲಿ ಸ್ವಲ್ಪ ಸ್ವೀಟಿನ ಅಂಶ ಇರೋದ್ರಿಂದ ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ನನಗೆ ಜಾಸ್ತಿ ಸ್ವೀಟ್ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಸಪ್ಪೆನೇ ಇರಬೇಕು. ಹಾಗಾಗಿ ಈಗ ಸ್ವಲ್ಪ ಸಕ್ಕರೆ ಹಾಕಿಂದೆ ಚೆನ್ನಾಗಿ ಬಾಡಿಸ್ಕೋಬೇಕು ಇದನ್ನು. ಆಗ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಬಾಡಿಸ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ ನೋಡ್ತಾ ಇದ್ರೇ ತಿನ್ಬೇಕು ಅನ್ಸುತ್ತಲ್ವ. ಹಾಗಾಗಿ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಲ್ಲರೂ ಕಲ್ತ್ಕೊಳ್ಳಿ ರೆಸಿಪಿನ. ಹಾಗಾಗಿ ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ 0.75% ಆಯ್ತು ಇದು. ಇನ್ನು 0.25% ಬೆಂದುಬಿಟ್ರೆ ಅಂದರೆ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ಲಾಸ್ಟಲ್ಲಿ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಮತ್ತು ಶುಂಠಿ ಪೌಡರನ್ನೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ಸಪ್ರೇಟ್ ಏಲಕ್ಕಿ ಪೌಡ್ರ್ ಮಾಡ್ಕೊಂಡಿಲ್ಲ ನಾನು, ಸ್ವಲ್ಪ ಶುಂಠಿ ಎಲ್ಲ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿತ್ತು. ಫೈನಲಾಗಿ ಈ ಅದಕ್ಕೆ ಬಂದಿದೆ. ಇನ್ನು ಸ್ವಲ್ಪ ಬೇಯಬೇಕಿದು. ಇದು ಬೆಂದ ನಂತರ ನಾನು ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಮತ್ತು ಶುಂಠಿ ಪೌಡರನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಬೇಕಾದರೆ ಇನ್ನೊಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಎಷ್ಟು ಕಲರಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಳ್ಳಿ ಆರಾಮ್ಸೆ ಕಲ್ತ್ಕೊಂಡು. ಯಾರು ಬೇಕಾದರೂ ಕ್ಯಾರೆಟ್ ಹಲ್ವ ಮಾಡ್ಬೋದು, ತುಂಬ ಈಸಿಯಾಗಿ ಕಲ್ತಿರ್ಬೇಕಂತ ಏನಿಲ್ಲ. ಆರಾಮಾಗಿ ಚಿಕ್ಕದಾಗಿ ತುರ್ಕೊಂಡು ಮಾಡ್ಕೋಬೋದು, ಚೆನ್ನಾಗಿರತ್ತೆ. ನೋಡಿ ಚೆನ್ನಾಗಿ ಬಾಡಿಸ್ಬೇಕು. ಏನಪ್ಪ ಅಂತಂದರೆ ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕಿಲ್ಲ ಅಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಷ್ಟು ಕೈ ಆಡಿಸ್ತೀರೋ ಅಷ್ಟು ಚೆನ್ನಾಗಿ ಆಗತ್ತೆ ಅಂತ. ಕ್ಯಾರೆಟ್ ಹಲ್ವ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ನೀವು ಕೂಡ ಏನಾದರೂ ನನಗೆ ಗೊತ್ತಿಲ್ಲದೆ ಏನಾದರೂ ಮಿಸ್ಟೇಕ್ ಮಾಡಿದರೆ ಕಮೆಂಟಲ್ಲಿ ತಿಳಿಸಿ, ಯಾಕೆಂದರೆ ನನಗೆ ಗೊತ್ತಿರೋ ಅಷ್ಟು ನಾನು ಮಾಡಿದ್ದೀನಿ. ಕೆಲವೊಂದು ಗೊತ್ತಿರಲ್ಲಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ ಫೈನಲ್ಲಾಗಿ ಇನ್ನೇನು ಕುದೀತಾ ಬಂತು. ಲಾಸ್ಟಲ್ಲಿ ಏಲಕ್ಕಿ ಪೌಡರ್ ಹಾಕ್ಬಿಟ್ಟು ಸ್ವಲ್ಪ ಇಳಿಸ್ಬಿಡೋಣ. ನೋಡಿ ಫೈನಲಾಗಿ ರೆಡಿಯಾಗಿದೆ. ಬನ್ನಿ ಕ್ಯಾರೆಟ್ ಹಲ್ವಾ ತಿನ್ನೋಣ ಎಲ್ಲರೂ, ಹೇಗಿದೆ ಅಂತ ಹೇಳ್ತೀನಿ. ಆದರೆ ನೋಡಿ ಬಿಸಿ ಇನ್ನೂ ಹಾಗೇ ಇದೆ, ಹಾಗೆ ಸ್ವಲ್ಪ ಹಾಕ್ಕೊಂಡು ಬಂದಿದ್ದೆ ನಾನು ಬೆಳಗ್ಗೆನೇ. ತಿಂದ್ಬಿಡೋಣ ಸ್ವಲ್ಪ ತಿಂದ್ಕೊಂಡು ಮತ್ತು ನಾನು ರೊಟ್ಟಿ ಮತ್ತು ಹಸಿಕಾಯಿ ಚಟ್ನಿ ಮಾಡಿದ್ದು ಊಟಕ್ಕೆ ಅಂತ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸ್ದಾಗಿ ನೋಡೋರು ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಾಗಿತ್ತು ಕ್ಯಾರೆಟ್ ಹಲ್ವಾ, ನೀವು ಕೂಡ ಮಾಡ್ಕೊಂಡು ತಿನ್ನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.